ಗೈಸ್ ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel. So ಒಂದು ವಾರಕ್ಕೊಂದು, ಎರಡು ವಾರಕ್ಕೊಂದು ವಿಡಿಯೋ ಈ ಥರ ನಡೀತೈತೆ. ಸೊ ಇದೆಲ್ಲ ಸ್ವಲ್ಪ ದಿವಸ ಅಷ್ಟೇ, ಟೆಂಪ್ರವರಿ ಅಂದ್ಕೊಳ್ಳಿ. ಯಾಕಂತಂದರೆ ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೀನಿ, ಸೆವೆಂಟಿ ಕೆ ರೀಚ್ ಆಗೋ ಗಂಟ ಮಾತ್ರ ಇದೆಲ್ಲ ಅಂದ್ಬಿಟ್ಟು. ಸೆವೆಂಟಿ ಕೆ ಒಂದು ರೀಚ್ ಆಗಲಿ, ಆಮೇಲೆ ನೋಡೋಣ. ಸೊ ಫಸ್ಟ್ ಆಫ್ ಆಲ್ ಇವಾಗ ಎರಡು ಟಾಪಿಕ್ ಬಗ್ಗೆ ಮಾತಾಡಬೇಕು, ಸೊ ಅದ್ರ ಬಗ್ಗೆ ಮಾತಾಡೋಣ. ಹಾಗೆ ಎಲ್ಲ ಹಕ್ಕಿಗಳು ಓಕೆನಂತ ಕೇಳೋದಾದ್ರೆ ಎಲ್ಲ ಹಕ್ಕಿಗಳು ಓಕೆ. ಸೊ ನೀವು ಲಾಸ್ಟ್ ವೀಡಿಯೋದಲ್ಲಿ ಏನು ಪಟಾಗ್ಲೆಲ್ಲ ನೋಡಿದ್ರಿ, ಪಟಾಗ್ಲು ಯಾವುದೂ ಇಲ್ಲ, ಯಾವುದು ಬದುಕಲಿಲ್ಲ. ಅದೇನು ದೃಷ್ಟಿ ಬೀಳ್ತೈತೋ, ಅದು ಕರೆಕ್ಟಾಗಿ ನೋಡ್ಕೊತ ಇಲ್ವೋ ಅಪ್ಪ ಅಮ್ಮ ಏನೋ ಒಂದು ಗೊತ್ತಿಲ್ಲ. ಒಟ್ನಲ್ಲಿ ಲಾಸ್ಟಲ್ಲಿ ನಮ್ಮ ಹತ್ರ ಇವಾಗ ಒಂದೇ ಒಂದು ಪಟ್ಟ ಉಳ್ದೈತೆ. ಸೊ ಅದು ಪಟ್ಟ ಬಗ್ಗೆ ಸ್ವಲ್ಪ ಮಾತಾಡೋಕೈತೆ, ಮಾತಾಡ್ತೀನಿ. ಹಾಗೆ ಸೊ ಇದೆಲ್ಲ ಒಂದು ಲಕ್ ಅನ್ಕೊಳ್ಳಿ. ಇವಾಗ ನಿಮ್ಗೆ ಎರಡು ಮರಿ ಆಯಿತು ಅಂದರೆ ಎರಡು ಮರಿನೂ ಚೆನ್ನಾಗಿ ನೋಡ್ಕೊತಾರೆ ಅಪ್ಪ ಅಮ್ಮ ಅಂತ ಹೇಳೋಕ್ಕಾಗಲ್ಲ. ಒಂದು ಮರಿ ಸತ್ತೋಗುತ್ತೆ, ಒಂದು ಮರಿ ಬದುಕುತ್ತೆ ಚೆನ್ನಾಗಿ. ಯಾಕಂತಂದರೆ ಹೇಳೋದಿಲ್ಲಲ್ವಾ, ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ. ಹಾಗೆ ಸೊ ಏನು ಮಾಡೋಕ್ಕಾಗಲ್ಲ. ಇವಾಗ ಒಂದೊಂದ್ಸರಿ ಮೊಟ್ಟೆ ಇಡಬೇಕಾದ್ರೂ ಅಷ್ಟೇ, ಒಂದು ಮೊಟ್ಟೆ ಇಡ್ಬೋದು, ಇಲ್ಲ ಎರಡು ಮೊಟ್ಟೆ ಇಡ್ಬೋದು, ಓಕೆನಾ. ನಮ್ಮದು ಇವಾಗ ಅದೇ ಥರ ಆಗೈತೆ. ನಮ್ಮ ಅಕ್ಕಿ ಒಂದೇ ಮೊಟ್ಟೆ ಇಟ್ಟೈತೆ, ಓಕೆನಾ. ಇದು ಈ ಅಕ್ಕಿ, ಇದು ಮತ್ತು ಇದು ಜೊತೆ ಹಾಕಿದೆ, ಒಂದೇ ಒಂದು ಮೊಟ್ಟೆ ಇಟ್ಟೈತೆ. ಸೊ ಅದೇ ಇಲ್ಲಿ ಎರಡು ಮೊಟ್ಟೆ ಇಟ್ಟಿತ್ತು. ಸೊ ಇದು ಮೊಟ್ಟೆನೇ ಇಡ್ತಾ ಇಲ್ಲ, ಎಷ್ಟು ದಿವಸ ಆಗ್ಲಾಗೋಯ್ತು, ತಿಂಗಳು ತಿಂಗಳು ಜೊತೆ ಹಾಕಿದ್ರು ಮೊಟ್ಟೆ ಇಡ್ತಾ ಇಲ್ಲ. ಸೊ ಈ ಥರ ಕೇಸಸ್ಸಲ್ಲೆಲ್ಲ ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ಪ್ರತಿಯೊಂದು ಹೇಳಿದ್ದೀನಿ ಗೈಸ್. ಇನ್ನೊಂದು ಏನು ಅಂತಂದರೆ, ವೀಡಿಯೋ ಮಾಡಲ್ಲ ವೀಡಿಯೋ ಮಾಡಲ್ಲ ಅಂತೀರಾ, ಯಾವ ವೀಡಿಯೋ ಮಾಡಲಿ ಹೇಳ್ರಿ, ಯಾವ ವೀಡಿಯೋ ಮಾಡಲಿ? ಈ ಥರ ವೀಡಿಯೋ ನಮ್ಮ ಚಾನಲಲ್ಲಿ ಇಲ್ಲ ಅಂತ ನೀವು ತೋರಿಸ್ರಿ, ಆ ವೀಡಿಯೋ ನಾನು ಮಾಡ್ತೀನಿ. ಪಿನ್ ಟು ಪಿನ್ ಆಲ್ಮೋಸ್ಟ್ ಎಲ್ಲ ರೀತಿ ವೀಡಿಯೋ ಮಾಡಿದ್ದೀನಿ ನಾನು. ನೀವು ನಮ್ಮ ಚಾನಲಲ್ಲಿ ಈ ಥರ ವೀಡಿಯೋ ಇಲ್ಲ ಅನ್ನೋಂಗಿಲ್ಲ. ನಾನು ಹತ್ತತ್ರ ಎಂಟುನೂರು ಪ್ಲಸ್ ವೀಡಿಯೋಸ್ ಹಾಕಿದ್ದೀನಿ, ಅರವತ್ತು ಸಾವಿರ ಸಬ್ಸ್ಕ್ರೈಬರ್ಸು, ಎಂಟುನೂರು ಮೇಲೆ ವೀಡಿಯೋ ಹಾಕಿದ್ದೀನಿ ನಾನು, ಓಕೆನಾ. ಸೊ ಭಯಂಕರ ವೀಡಿಯೋಗಳು ಮಾಡಿ, ಜಾಸ್ತಿ ವೀಡಿಯೋಗಳು ಮಾಡಿದ್ದೀನಿ. ನನಗಿರೋ ವೀಡಿಯೋ ಹಾಕಿರೋ ವೀಡಿಯೋಗೆ ಬೇಜಾನ್ ಸಬ್ಸ್ಕ್ರೈಬರ್ಸ್ ಆಗಬೇಕಿತ್ತಿನ, ಬಟ್ ಎಂಟುನೂರು ಎಂಟುನೂರು ವೀಡಿಯೋಗೆ ಅರವತ್ತು, ಇವಾಗೇನು ಎಪ್ಪತ್ತು ಸಾವಿರ ಆಗ್ತೈತೆ. ಸೊ ಪರವಾಗಿಲ್ಲ, ಅದು ಖುಷಿನೇ ನನಗೆ. ಇಷ್ಟು ಬೇಗ ಇಷ್ಟು ಆಗೈತೆ ಅನ್ನೋದು ಇನ್ನೂ ದೊಡ್ಡ ಖುಷಿ ನನಗೆ, ಅದೊಂದು ಓಕೆನಾ. ಇನ್ನೊಂದು ಬ್ರೋ, ಗಿವ್ ಅವೇ ಮಾಡಿರಿ. ತುಂಬ ಜನ ನನ್ನ ಕೇಳ್ಕೊಳ್ಳೋದಿಲ್ಲ ಅಂದರೆ, ಬ್ರೋ ಎಲ್ಲರೂ ಗಿವ್ ಅವೇಗಳು ಮಾಡ್ತಾರೆ ಬ್ರೋ, ನೀವು ಮಾಡಿರಿ. ಸೊ ನಾನು ಇಲ್ಲಿ ಹಕ್ಕಿಗಳು ಏನು ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ, ಇಲ್ಲಿಷ್ಟು ಹಕ್ಕಿಗಳೇನು ನೋಡ್ತಾ ಇದ್ದೀರಾ, ಇದನ್ನೆಲ್ಲ ನಾನು ಗಿವ್ ಅವೇ ಮಾಡ್ಕೊಂಬಂದರೆ ನಿಮಗೆ ನನಗೆ ಮರ್ಯಾದೆ ಇರಲ್ಲ ಗೈಸ್. ಈ ಹಕ್ಕಿಗಳೆಲ್ಲ ಸೀರಿಯಸ್ ಆಗಿ ನಮ್ಮ ಅಣ್ಣವರು ಎಷ್ಟು ಕಷ್ಟ ಬಿದ್ದು ಹುಟ್ಟಾಗೋರು, ಎಲ್ಲೆಲ್ಲಿಂದ ಹುಡ್ಕೊಬಂದವ್ರು, ಎಷ್ಟೆಷ್ಟು ಕಷ್ಟ ಬಿದ್ದು ಸಾಕಿ ನನ್ನ ಕೈ ಕೊಟ್ಟವ್ರೆ, ನಾನು ಗಿವ್ ಅವೇ ಮಾಡೋಕ್ಕಾಗುತ್ತೆ ಹೇಳ್ರಿ ನಿಮಗೆ? ನೀವೇ ಹೇಳ್ರಿ, ನಾನು ಗಿವ್ ಅವೇ ಮಾಡೋಕ್ಕಾಗುತ್ತೆ? ಅಷ್ಟು ಈಸಿಯಾಗಿ ಗಿವ್ ಅವೇ ಮಾಡೋ ಥರ ಹಕ್ಕಿಗಳು ಅಲ್ಲ ಅವು. ಯಾಕಂದರೆ ತುಂಬ ಕಷ್ಟ ಬಿದ್ದು ಹುಡುಕಿದ್ದಾರೆ, ತೊಗೊಂಬಂದು ಇಟ್ಟಿದ್ದಾರೆ. ಸೊ ಅದನ್ನೆಲ್ಲ ಗಿವ್ ಅವೇ ಮಾಡೋ ಹಕ್ಕಿಗಳಲ್ಲ ಗೈಸ್, ಓಕೆನಾ. ನನಗೆ ಇನ್ನೊಂದು, ನೀವು ಯಾರು ಆ ಥರ ನನ್ನ ಕೇಳೋಕ್ಕೆ ಹೋಗಬೇಡಿ. ಇನ್ನೊಂದು, ಈ ಲೈಕ್ಸು ಫಾಲೋವರ್ಸ್ಗೋಸ್ಕರ ಗಿವ್ ಅವೇ ಮಾಡೋದು ಹಕ್ಕಿ ನಾನು ಮಾಡೋದೇ ಇಲ್ಲ ಗೈಸ್. ಕೊಡೋದಾದರೆ ನಾನು ಸೀಕ್ರೆಟಾಗಿ ಕೊಡ್ತೀನಿ, ನಾನು ತುಂಬ ಜನ ಕೊಟ್ಟಿದ್ದೀನಿ, ಓಕೆ. ನಾವು ತೋರಿಸ್ಕೊಂಡು ಕೊಡೋದು ನಮಗೆ ಬೇಕಾಗಿಲ್ಲ. ನಮ್ಮ ಫಾಲೋವರ್ಸು ಕೊಡ್ತೀರ ಅಕ್ಕಿಗಳು ಎತ್ಕೊಳ್ರಿ, ನಮ್ಮ ಫಾಲೋ ಮಾಡೋರು ಅದಕ್ಕೋಸ್ಕರ ಇವ್ರಿಗೆ ಅಕ್ಕಿ ಕೊಡ್ತೀರಿ, ಆ ಥರ ಎಲ್ಲ ಸಿ ಸೀನೇ ಇಲ್ಲ. ಯಾಕಂದರೆ ನಾವು ಸ್ಟಾರ್ಟಿಂಗಿಂದನೂ ಒಂದೇ ಮಾತು, ನಾವು ಬಂದಿರೋದು ಶೋಕ್ನ ಕಲ್ ಬೆಳ್ಸೋಕ್ಕೆ, ಓಕೆನಾ. ಅಕ್ಕಿ ಫ್ರೀ ಕೊಟ್ಬಿಟ್ಟು ಅಕ್ಕಿ ನಿಮಗೆ ಕೊಟ್ಬಿಟ್ಟು ಅದರಿಂದ ನಾವು ವ್ಯೂಸು ಫಾಲೋವರ್ಸು ಯಾರೋ ಇವಾಗ ಚಿಕ್ಕ ಮಕ್ಳು ನೋಡಿದವ್ರು ಏನು ಅನ್ಕೊಂತಾರೆ, ಓ ಇವ್ರನ್ನ ಫಾಲೋ ಮಾಡಿದ್ರೆ ಇವ್ರಿಗೆ ಅಕ್ಕಿ ಕೊಡ್ತಾರೆ. ಆ ಮೈಂಡ್ ಸೆಟ್ ಚಿಕ್ಕ ಮಕ್ಳಲ್ಲಿ ಬರೋದು ಬೇಡ, ನಮ್ಮನ್ನ ಆ ಇದು ಆ ಇಂಟೆನ್ಷನಿಂದ ನೋಡೋದು ಬೇಡ, ಓಕೆನಾ? ನಾವು ಸ್ಟಾರ್ಟಿಂಗಿಂದ ಬಂದಿರೋದು ಈ ಝೀರೋಯಿಂದ ಇಲ್ಲಿ ಗಂಟ ಬಂದಿರೋದೇ ನನ್ನ ವೀಡಿಯೋಸ್ ಓನ್ ಕಂಟೆಂಟ್ಗಳು ಮಾಡ್ಕೊಂಡು ಹಂಗೆ ಇರ್ತೀನಿ ನಾನು, ಓಕೆನಾ? ಸೊ ಇನ್ನೂ ಬೇಕಂದರೆ ಬೇರೆ ಥರ ವೀಡಿಯೋಸ್ ಬಿಡೋಕ್ಕೋಸ್ಕರನೇ ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡು ಕೂತಿದ್ದೀನಿ, but waiting for the seventy K ಅಷ್ಟೇ, ಓಕೆನಾ? ಸೊ ಹಾಗೆ ಇನ್ನೊಂದೇನಪ್ಪ ಅಂತಂದರೆ ತುಂಬ ಜನಕ್ಕೆ ಆಸೆ ಇರುತ್ತೆ ನಮ್ಮ ಅಕ್ಕಿಗಳು ನಮ್ಮ ಕೈ ಮೇಲೆ ಬರಬೇಕು, ನಮಗೆ ಟೈಮ್ ಆಗಬೇಕು ಅನ್ನೋದು. ನಾನು ಇವಾಗ ರೀಸೆಂಟಾಗೂ ಕೂಡ ಕಮೆಂಟ್ಸ್ ನೋಡಿದೆ, ಈ ಟೈಮು ಅಕ್ಕಿಗಳು ಹೆಂಗೆ ಕೈ ಕೈ ಮೇಲೆ ಬರಬೇಕು ಅದೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ. ಹಾಗೆ ರೀಸೆಂಟಾಗಿ ಕೂಡ ಕಮೆಂಟ್ ನೋಡಿದೆ. ಸೊ ಅದಕ್ಕೆ ಯಾಕೆ ನಾವು ಟ್ರೈ ಮಾಡಬಾರ್ದು ಅಂತ ನನ್ನ ಮನಸ್ಸಲ್ಲಿ ಒಂದು ಇದು ಉಟ್ಕೊಂಡೈತೆ. ಯಾಕಂದರೆ ನಾವು ಹತ್ರ ಒಂದು ಪಟ್ಟ ಐತೆ, ಓಕೆನಾ? ಚಿಕ್ಕ ಪಟ್ಟ, ವೆಯ್ಟ್ ಮಾಡಿ, ಜೆ ಬಿ ಚಿನ್ನು ಮರಿ ಚೆನ್ನಾಗೈತೆ, ಗೂಡು ಕಬ್ಬೆದೋಗೈತಲ್ಲಪ್ಪ ಬಾ. ಸೊ ಈ ಪಟ್ಟ ಏನು ನೋಡ್ತಾ ಇದ್ದೀರಾ, ಈ ಪಟ್ಟನ ನಾವು ಟೇಮ್ ಮಾಡ್ತೀವಿ ಗೈಸ್, ಟೇಮ್ ಮಾಡ್ತೀವಿ. ಪರ್ಸ್ನಲಿ ನಾನು ಟೇಮ್ ಮಾಡ್ಕೊತೀನಿ ಪಟ್ಟನ. ಅಂದರೆ ನನಗೆ ತುಂಬ ಫ್ರೆಂಡ್ಲಿ ಆಗಿರಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನಾವು ಟೇಮ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ನನಗೆ ಇರೋ ಕ್ವಶನ್ ಏನಪ್ಪ ಅಂತಂದರೆ, ಇದನ್ನ ನಮ್ಮ ಸಬ್ಸ್ಕ್ರೈಬರ್ಸ್ ಒಪ್ಕೊತಾರ, ಟೇಮ್ ಮಾಡೋದು ನಿಮ್ಗೆ ಇಂಟ್ರೆಸ್ಟ್ ಇದೆಯಾ, ಟೇಮ್ ಮಾಡಬೇಕಾ ನಾನು ಅನ್ನೋದನ್ನ ನೀವು ನನಗೆ ಹೇಳ್ಬೇಕು ಇವಾಗ, ಓಕೆನಾ? ಸೊ ಅದಕ್ಕೋಸ್ಕರ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ, ಆ ಕಮ್ಯುನಿಟಿ ಪೋಸ್ಟಲ್ಲಿ ಆನ್ಸರ್ ಮಾಡಿ ನೀವು. ಬಿಟ್ಟರೆ ಈ ಪಟ್ಟ ನೋಡ್ರಿ ಇವಾಗ ಎಷ್ಟಪ್ಪ ಅಂತಂದರೆ ಹತ್ತತ್ರ ನಿಮ್ಗೊಂದು ಇನ್ನು ಝೀರೋ ಕಳ್ಳಿ, ಇನ್ನು ಝೀರೋ ಕಳ್ಳಿ ಕೂಡ ಆಗಿಲ್ಲ, ಇನ್ನು ಕಳ್ಳಿ ಕೂಡ ಆಗಿಲ್ಲ, ಚಿಕ್ಕ ಪಟ್ಟ ಇದೆಯಲ್ಲ, ಓಕೆನಾ? ಕಾಲಿಗೆ ರಿಂಗ್ ಹಾಕಬೇಕು, ರಿಂಗ್ ಹಾಕಿದ್ದೀನಿ, ಚೆನ್ನಾಗಿ ಬಿದ್ದೈತೆ ಅನ್ನೋದು ನನ್ನ ಒಪಿನಿಯನ್ನು. ಹಾಗೆ ಇಲ್ಲೆಲ್ಲ ಡೈಲಿ ಚೆಕ್ ಮಾಡ್ತಾ ಇರ್ತೀನಿ ನಾನು, ಯಾಕಪ್ಪ ಅಂತಂದರೆ ಚಿಕನ್ ಪಾಕ್ಸ್ ಬರೋದು ಜಾಸ್ತಿ ಇಂಥ ಟೈಮಲ್ಲಿ. ಸೊ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದೀನಿ ಪಟ್ಟ. ಒಂದೇ ಸಿಂಗಲ್ ಪಟ್ಟ ಉಳಿದಿದೆ ನಮ್ಮ ಹತ್ರ, ನಾಲ್ಕೈದು ಪಟ್ಟ ಇತ್ತು, ಮೂರು ಪಟ್ಟ ಟೋಟಲ್ ಆಗಿತ್ತು, ಅದರಲ್ಲಿ ಒಂದೇ ಉಳಿದಿರೋದು ಇವಾಗ. ಸೊ ಒಂದು ಪಟ್ಟನ ಚೆನ್ನಾಗಿ ನೋಡ್ಕೊತೀನಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಅಲ್ಲಿ ಅಷ್ಟೇ ಒಂದೇ ಒಂದು ಮೊಟ್ಟೆ ಇಟ್ಟೈತೆ, ಅದು ಫರ್ಟೈಲ್ ಆಗೈತೆ ಅನ್ಫರ್ಟೈಲ್ ಗೊತ್ತಿಲ್ಲ. ಅಲ್ಲಿ ತಾಮ್ರಲ್ ಜೊತೆಲೂ ಅಷ್ಟೇ ಎರಡು ಮೊಟ್ಟೆ ಇದೆ, ಅದ್ರಲ್ಲಿ ಒಂದು ಮಾತ್ರ ಫರ್ಟೈಲ್ ಆಗೈತೆ. ಬೆಟರು ನಾನು ಒಂದು ಮೊಟ್ಟೆನ ಬಿಸಾಕ್ತೀನಿ, ನನಗೆ ಒಂದು ಮೊಟ್ಟೆ ಒಂದು ಮರಿ ಆಗ್ಬಿಟ್ಟು ಆಮೇಲೆ ಸತ್ತೋಗೋದು ಈ ಸಿಚುವೇಶನ್ ಎಲ್ಲ ತೊಗೊಳಕ್ಕೆ ನನಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನೇ ನಾನೇ ಏನು ಮಾಡ್ತೀನಪ್ಪ ಅಂತಂದರೆ ಒಂದು ಮೊಟ್ಟೆನ ಬಿಸಾಕ್ಬಿಡ್ತೀನಿ. ಸೊ ಇವಾಗ ಇದು ಹೆಂಗೆ ಹೆಂಗೆ ಟೈಮ್ ಮಾಡ್ಬೇಕು ನಾವು ಅದನ್ನ ಎಲ್ಲ ನಾವು ಮುಂದಿನ ವೀಡಿಯೋದಲ್ಲಿ ನೋಡ್ತಾ ಹೋಗ್ತೀವಿ, ಓಕೆನಾ? ಹೆಂಗೆ ಹೆಂಗೆ ಇದಕ್ಕೆ ರೂಢಿ ಮಾಡ್ಕೊಂಡು ಹೋಗ್ಬೇಕು, ನಾವು ನಮ್ಮನ್ನ ಪರಿಚಯ ಹೆಂಗೆ ಮಾಡ್ಕೊಬೇಕು ಅಕ್ಕಿಗಳಿಗೆ, ಅದನ್ನೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಹೇಳಿದ್ನಲ್ವಾ, ನೀವು ನನಗೆ ಕಮೆಂಟ್ ಹಾಕಬೇಕು ಬೇಕಾ ಬೇಡ ಅಂತ. ಇದನ್ನ ನಾನು ಯಾವ ರೀತಿ ಅಂದರೆ ಲಾಂಗ್ ವೀಡಿಯೋದಲ್ಲೂ ಮಾಡ್ತೀನಿ, ಲಾಂಗ್ ಫಾರ್ಮಲ್ಲೂ ಮಾಡ್ತೀನಿ, ಶಾರ್ಟ್ ಫಾರ್ಮಲ್ಲೂ ಮಾಡ್ತೀನಿ. ಲಾಂಗ್ ಫಾರ್ಮಲ್ಲಿ ಡೈಲಿ ಇದೇ ವೀಡಿಯೋ ಅಂದರೆ ತುಂಬ ಬೋರಿಂಗ್ ಆಗುತ್ತೆ ಚಾನಲ್ಲು, ಬೇಡ ಅದು, ಯಾವಾಗ ನಾವು ಒಂದು ದಿವಸ ಮಾಡೋಣ. ಶಾರ್ಟ್ ಫಾರ್ಮಲ್ಲಿ ಡೈಲಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಹಾಕೋ ಪ್ರತಿ ವೀಡಿಯೋಗಳು ಬೇಕಂದರೆ ನಾನು ಯೂಟ್ಯೂಬಲ್ಲಿ ಕೂಡ ಹಾಕ್ತೀನಿ. ಯಾಕೆ ಯೂಟ್ಯೂಬಲ್ಲಿ ಪ್ರತಿ ಒಂದು ವೀಡಿಯೋ ಕೂಡ ಹಾಕಲ್ಲ ಅಂತಂದರೆ ಅದರಿಂದ ಪ್ರಾಬ್ಲಮ್ಸ್ ಆಗುತ್ತೆ ಚಾನಲ್ಗೆ, ಓಕೆನಾ? ಕಾಪಿ ರೈಟ್ಸ್ ಬಿದ್ದರೆ ಚಾನಲ್ಗೆ ವ್ಯಾಲ್ಯೂ ಇರಲ್ಲ, ಕಾಪಿ ರೈಟ್ಸ್ ಬಿದ್ದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಕಾಪಿ ರೈಟ್ಸ್ ಬೀಳೋದಕ್ಕೋಸ್ಕರ ನಾನು ಹಾಕ್ತಾ ಇಲ್ಲ. ಸೊ ತುಂಬ ಕಷ್ಟ ಬಿದ್ದು ವೀಡಿಯೋ ಮಾಡ್ತಾಯಿದ್ದೀರಿ. ಪಿಜನ್ ಕಂಟೆಂಟ್ ಕ್ರಿಯೇಟರ್ಸ್ ತುಂಬ ಇರ್ಬೋದು. ನಮಗೆಲ್ಲ ಗೈಸ್, ನಮಗೆಲ್ಲ ಇದು ತೋರಿಸ್ಕೊಂಡು ನಾವು ಆ್ಯಕ್ಷನ್ದು ಅದು ಇದಲ್ಲ ಗೈಸ್, ನಮ್ದು ಓನ್ ಕಂಟೆಂಟು. ನಾವು ನಾವು ಬರಬೇಕು, ಕಷ್ಟ ಬೀಳಬೇಕು, ವೀಡಿಯೋ ಮಾಡಬೇಕು, ಪಾರಿವಾಳಗಳ ಬಗ್ಗೆ ನಿಮ್ಗೆ ಹೇಳ್ಕೊಡ್ಬೇಕು, ಹೇಳ್ಬೇಕು, ನಮ್ಗೆ ಗೊತ್ತಿರೋ ನಿಮ್ಗೆ ಹೇಳ್ಬೇಕು, ನೀವು ನಮ್ಮನ್ನ ನೋಡೋ ಥರ ಮಾಡ್ಕೊಬೇಕು. ತುಂಬ ಕಷ್ಟ ಐತೆ, ಮಾತಾಡಿದ್ರೆ ಬೇರೆ ಥರ ಇರ್ತೈತೆ. ಸೊ ಬಿಡ್ರಿ, ನಂಬ್ತೀರಾ ಬಿಡ್ತೀರಾ? ಇನ್ನು ಕಾಲೇಜಿಂದ ಡೈರೆಕ್ಟ್ ಮನೆಗೆ ಹೋಗಿಲ್ಲ, ತಿನ್ನಕ್ಕೆ ತೊಗೊಂಡು ಡೈರೆಕ್ಟ್ ದಾವಡಿಗೆ ಬಂದಿದ್ದೀನಿ. ಯಾಕಪ್ಪ ಅಂತಂದರೆ ನಾವು ಒಂದು ಟೈಮ್ ತಿಂದಿರ್ತೀವಲ್ಲ, ಹಕ್ಕಿಗಳು ಕೇಳಕ್ಕೆ ಬಾಯಿ ಬರಲ್ಲ, ಪ್ರಾಣಿ ಪಕ್ಷಿಗಳಿಗೆ ಕೇಳಕ್ಕೆ ಬಾಯಿ ಬರಲ್ಲ. ಸೊ ಅದರಿಂದ ಉಪವಾಸ ಯಾವತ್ತೂ ಇಡಬೇಡ್ರಿ ಹಕ್ಕಿಗಳನ್ನ. ಈ ವಿಡಿಯೋಗೆ ಜಲ್ದಿ ಜಲ್ದಿ ಕಮೆಂಟ್ ಮಾಡಿರಿ, ಬೇಗ ಬೇಗ ಕಮೆಂಟ್ ಹೊಡೀರಿ, ಬೇಗ ಬೇಗ. ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ ಅಕ್ಕಿನ ಟೈಮ್ ಮಾಡೋದು. ಸೊ ಈ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇನ್ನೂರ ಮುನ್ನೂರು ಸಬ್ಸ್ಕ್ರೈಬರ್ಸ್ ಬೇಕು, ಆದಷ್ಟು ಬೇಗ ಅಂದ್ಕೊಂಡಿದ್ದೀನಿ, ಆಗುತ್ತೆ. ಸೊ ಆಗಿದ್ದೆ ನಮ್ಮ ಅಸಲಿ ರೂಪ ತೋರಿಸ್ತೀರಿ. ಓಕೆ ಗೈಸ್, ಎಲ್ಲರಿಗೂ ಬಾಯ್ ಬಾಯ್.